ಗೊತ್ತೇ ಇದೆ. ಶನಿದೇವನ ಪ್ರಭಾವ ಒಮ್ಮೆ ಶುರುವಾದರೆ 7.5 ವರ್ಷದವರೆಗೂ ಇರುತ್ತದೆ. ಇದರಿಂದಲೇ ಶನಿ ಅಂದಾಕ್ಷಣ ಎಲ್ಲರಲ್ಲಿ ಭಯ ಹುಟ್ಟುತ್ತದೆ. ಆದರೆ ರಾಮಭಕ್ತ ಹನುಮಂತನ ಭಕ್ತರಿಗೆ ಶನಿಯಿಂದ ಭಯ ಪಡುವ ಅವಶ್ಯಕತೆ ಇಲ್ಲ ಎಂದು ಹೇಳಲಾಗುತ್ತೆ. ಹಾಗಾದರೆ ಯಾಕೆ ಹೀಗೆ ಹೇಳಲಾಗುತ್ತೆ? ಶನಿ ಹಾಗೂ ಹನುಮಂತನ ನಡುವೆ ನಡೆದ ಘಟನೆ ಏನು? ಶನಿದೇವನಿಗೆ ಎಣ್ಣೆ ಅಥವಾ ತೈಲದಿಂದ ಅಭಿಷೇಕ ಯಾಕೆ ಮಾಡ? ಹಾಗಾದರೆ ಬನ್ನಿ ಕತೆ ನೋಡೋಣ. ಕಲಿಯುಗದಲ್ಲಿ ಒಮ್ಮೆ ಪವನಪುತ್ರ ಹನುಮಂತನು ಸಂಜೆಯ ಸಮಯದಲ್ಲಿ ತನ್ನ ಆರಾಧ್ಯ ಶ್ರೀರಾಮನ ಧ್ಯಾನ ಮಾಡುತ್ತಿದ್ದನು. ಆಗ ಶನಿದೇವ ಅಲ್ಲಿಗೆ ಬಂದು ವಿನಯದಿಂದ, ಹೇ ಹನುಮಂತ, ನಾನು ನಿಮಗೆ ಎಚ್ಚರ ನೀಡಲು ಬಂದಿದ್ದೇನೆ. ಶ್ರೀಕೃಷ್ಣನು ಯಾವ ಕ್ಷಣ ತಮ್ಮ ಲೀಲೆಯನ್ನು ಸಮಾಪ್ತಿಗೊಳಿಸಿದರೋ ಆ ಕ್ಷಣದಿಂದಲೇ ಪೃಥ್ವಿಯಲ್ಲಿ ಕಲಿಯುಗದ ಬೆಳವಣಿಗೆ ಆರಂಭವಾಯಿತು. ಈ ಕಲಿಯುಗದಲ್ಲಿ ಯಾವ ದೇವತೆಯೂ ಪೃಥ್ವಿಯಲ್ಲಿ ಇರುವುದಿಲ್ಲ. ಯಾಕಂದರೆ ಯಾರು ಈ ಪೃಥ್ವಿಯಲ್ಲಿ ಇರುತ್ತಾರೋ ಅವರ ಮೇಲೆ ನನ್ನ ವಕ್ರದೃಷ್ಟಿ ಖಂಡಿತ ಬೀಳುತ್ತದೆ. ಈಗ ನಿಮ್ಮ ಮೇಲೆ ನನ್ನ ಪ್ರಭಾವ ಬೀಳುತ್ತದೆ ಎಂದು ಹೇಳುತ್ತಾನೆ. ಶನಿದೇವನ ಮಾತು ಕೇಳಿದ ಹನುಮಂತ, ಶನಿದೇವ, ಶ್ರೀರಾಮನ ಚರಣದಲ್ಲಿ ಯಾವ ಪ್ರಾಣಿ ಅಥವಾ ದೇವತೆ ಆಶ್ರಯ ಹೊಂದುತ್ತಾರೋ ಅವರ ಮೇಲೆ ಕಾಲನ ಪ್ರಭಾವವೂ ಬೀಳುವುದಿಲ್ಲ. ಆದ್ದರಿಂದ ನೀವು ನನ್ನನ್ನು ಬಿಟ್ಟು ಬೇರೆ ಎಲ್ಲಾದರೂ ಹೋಗಿ. ಯಾಕಂದರೆ ನನ್ನ ಶರೀರದ ಮೇಲೆ ಶ್ರೀರಾಮನನ್ನು ಹೊರತುಪಡಿಸಿ ಬೇರೆ ಯಾರೂ ಕೂಡ ಪ್ರಭಾವಿಸಲು ಸಾಧ್ಯವಿಲ್ಲ ಎಂದು ಹೇಳಿದ. ಆಂಜನೇಯನ ಮಾತು ಕೇಳಿದ ಶನಿ, ನಾನು ಸೃಷ್ಟಿಕರ್ತನ ವಿಧಾನದಿಂದ ವಿವಶನಾಗಿದ್ದೇನೆ. ನೀವು ಕೂಡ ಇದೇ ಪೃಥ್ವಿಯಲ್ಲಿ ಇರುತ್ತೀರಿ. ನೀವು ನನ್ನ ಪ್ರಭಾವದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಈ ಕ್ಷಣವೇ ನಿಮ್ಮ ಶರೀರದ ಮೇಲೆ ಬರುತ್ತೇನೆ ಎಂದು ಹೇಳಿದ. ಶನಿದೇವನ ಮಾತು ಕೇಳಿದ ಹನುಮಂತ ಮುಗುಳ್ನಗುತ್ತಾ, ಆಗಲಿ, ನೀವು ನನ್ನ ಶರೀರದ ಮೇಲೆ ಬರುವುದಾದರೆ ಬನ್ನಿ, ನಾನು ನಿಮ್ಮನ್ನು ತಡೆಯುವುದಿಲ್ಲ. ಆದರೆ ನನ್ನ ಶರೀರದ ಯಾವ ಭಾಗದ ಮೇಲೆ ನೀವು ಬರುತ್ತೀರಿ ಎಂದು ಕೇಳಿದ. ಆಗ ಶನಿದೇವ ಗರ್ವದಿಂದ ಹೇಳಿದ, ನಾನು ಮೊದಲ 2.5 ವರ್ಷ ಪ್ರಾಣಿಯ ತಲೆಯ ಮೇಲೆ ಕೂತು ಅದರ ಬುದ್ಧಿಯನ್ನು ವಿಚಲಿತಗೊಳಿಸುತ್ತೇನೆ. ಮುಂದಿನ 2.5 ವರ್ಷ ಪ್ರಾಣಿಯ ಉದರ ಸ್ಥಳದಲ್ಲಿ ಕೂತು ಅದರ ಶರೀರವನ್ನು ಅಸ್ವಸ್ಥಗೊಳಿಸುತ್ತೇನೆ. ನಂತರ ಅಂತಿಮ 2.5 ವರ್ಷ ಕಾಲಿನಲ್ಲಿ ಕೂತು ಪ್ರಾಣಿಯನ್ನು ಅಲೆದಾಡಿಸುತ್ತೇನೆ ಎಂದು ಹೇಳಿ ಶನಿದೇವ ಹನುಮಂತನ ತಲೆಯ ಮೇಲೆ ಬಂದು ಕುಳಿತ. ಇದರಿಂದ ಹನುಮಂತನಿಗೆ ತಲೆಯಲ್ಲಿ ಕೆರೆತ ಶುರುವಾಯಿತು. ಆಗ ಹನುಮಂತ ತನ್ನ ಕೆರೆತವನ್ನು ಹೋಗಲಾಡಿಸಲು ಒಂದು ಬೆಟ್ಟವನ್ನು ಕಿತ್ತು ತನ್ನ ತಲೆಯ ಮೇಲೆ ಹೊತ್ತು ಕುಳಿತ.
ಆಗ ತಲೆಯ ಮೇಲೆ ಕುಳಿತಿದ್ದ ಶನಿದೇವ ಬೆಟ್ಟದ ಒತ್ತಡದಿಂದ ಭಯಗೊಂಡು, ಇದೇನು ಮಾಡುತ್ತಿರುವೆ ಹನುಮಂತ ಎಂದು ಕೇಳುತ್ತಾನೆ. ಆಗ ಹನುಮಂತ, ಹೇಗೆ ಸೃಷ್ಟಿ ತನ್ನ ಕರ್ತನ ವಿಧಾನದಿಂದ ವಿವಶವಾಗಿದೆಯೋ ಹಾಗೆ ನಾನು ಕೂಡ ನನ್ನ ಸ್ವಭಾವದಿಂದ ವಿವಶನಾಗಿರುವೆ. ನಾನು ನನ್ನ ಕೆರೆತವನ್ನು ಹೀಗೆ ಹೋಗಲಾಡಿಸುತ್ತೇನೆ. ನೀವು ನಿಮ್ಮ ಕೆಲಸ ಮಾಡಿ, ನಾನು ನನ್ನ ಕೆಲಸ ಮಾಡುತ್ತೇನೆ ಎಂದು ಹೇಳಿ ಹನುಮಂತ ಮತ್ತೊಂದು ಪರ್ವತವನ್ನು ಎತ್ತಿ ತಲೆಯ ಮೇಲೆ ಇಟ್ಟುಕೊಂಡ. ಇದರಿಂದ ಶನಿ ಮತ್ತಷ್ಟು ಒತ್ತಡಕ್ಕೆ ಒಳಗಾದ. ಆಗ ಶನಿದೇವ, ನಿಲ್ಲಿಸು ಆಂಜನೇಯ, ನಿಲ್ಲಿಸು, ನಾನು ನಿನ್ನ ಜೊತೆ ಸಂಧಿ ಮಾಡಿಕೊಳ್ಳುತ್ತೇನೆ, ಈ ಒತ್ತಡವನ್ನು ನಾನು ತಾಳಲಾರೆ ಎಂದು ಹೇಳಿದ. ಈ ಮಾತು ಕೇಳಿ ಆಂಜನೇಯ ಮತ್ತೊಂದು ದೊಡ್ಡ ಪರ್ವತವನ್ನು ಕಿತ್ತು ತಲೆಯ ಮೇಲೆ ಇಟ್ಟುಕೊಂಡ. ಆಗ ಶನಿ ವಿಪರೀತ ಒತ್ತಡವನ್ನು ತಾಳಲಾರದೆ, ಹೇ ಹನುಮಂತ, ನನ್ನನ್ನು ಮುಕ್ತಗೊಳಿಸಿ, ನಾನು ಎಂದಿಗೂ ನಿಮ್ಮ ಸಮೀಪವೂ ಕೂಡ ಬರುವುದಿಲ್ಲ ಎಂದು ಕೂಗಾಡುತ್ತಾ ಹೇಳುತ್ತಾನೆ. ಆದರೂ ಕೂಡ ಹನುಮಂತ ಮತ್ತೊಂದು ಪರ್ವತವನ್ನು ಎತ್ತಿ ತಲೆಯ ಮೇಲೆ ಇಟ್ಟುಕೊಂಡ. ಈ ಭಯಾನಕ ಒತ್ತಡವನ್ನು ಶನಿಯಿಂದ ತಾಳಲು ಸಾಧ್ಯವಾಗಲಿಲ್ಲ. ಆಗ ಶನಿಯ ದೇಹದ ಮೇಲೆ ನೋವುಗಳಾದವು. ಈ ಸಂಕಟದಿಂದ ಪಾರಾಗಲು ಶನಿ, ಹೇ ಹನುಮಂತ, ನನ್ನನ್ನು ಬಿಟ್ಟು ಬಿಡಿ, ನಾನು ನಿಮ್ಮ ಸಮೀಪವಷ್ಟೇ ಅಲ್ಲ, ನಿಮ್ಮನ್ನು ಸ್ಮರಣೆ ಮಾಡುವ ಯಾವ ಪ್ರಾಣಿಯ ಬಳಿಯೂ ಕೂಡ ಹೋಗುವುದಿಲ್ಲ ಎಂದು ಪ್ರಾರ್ಥಿಸಿದ. ಶನಿದೇವನ ಈ ವಚನ ಕೇಳಿ ಆಂಜನೇಯ ಎಲ್ಲಾ ಪರ್ವತಗಳನ್ನು ತಲೆಯಿಂದ ಇಳಿಸಿ ಶನಿದೇವನನ್ನು ಮುಕ್ತಿಗೊಳಿಸಿದ. ವಿಪರೀತ ಒತ್ತಡದಿಂದ ಶನಿದೇವನ ಶರೀರದಲ್ಲಿ ನೋವುಗಳಾಗಿದ್ದವು. ಇದನ್ನು ನೋಡಿದ ಆಂಜನೇಯ ನೋವುಗಳನ್ನು ಹೋಗಲಾಡಿಸಲು ಶನಿದೇವನಿಗೆ ಎಣ್ಣೆ ಅಥವಾ ತೈಲವನ್ನು ನೀಡಿ ದೇಹದ ಮೇಲೆ ಲೇಪಿಸುವಂತೆ ಹೇಳಿದ. ಅಂದಿನಿಂದ ಶನಿದೇವನಿಗೆ ತೈಲ ಅಥವಾ ಎಣ್ಣೆಯಿಂದ ಅಭಿಷೇಕ ಮಾಡಲಾಗುತ್ತಿದೆ. ಅಂದಿನಿಂದ ಶನಿದೇವ ಆಂಜನೇಯನ ಸಮೀಪವಾಗಲಿ ಅಥವಾ ಅವನ ಭಕ್ತರ ಸಮೀಪವಾಗಲಿ ಹೋಗುವುದಿಲ್ಲ ಎಂದು ಹೇಳಲಾಗುತ್ತದೆ.
ಜೋರಾದ ಚಪ್ಪಾಳೆ ಬರಲಿ.